ಫ್ರೆಂಡ್ಸ್, ಈ ಹೂವು ಯಾರಿಗೆ ಇಷ್ಟ ಇಲ್ಲ ಅಂತ ಹೇಳಿ? ತುಂಬ ಸುಂದರವಾಗಿ ಗೊಂಚಲು ಗೊಂಚಲು ಹೂ ಬಿಡುವಂಥ ಗಿಡ ಕಲಾಂಚೊ ಗಿಡ. ಇದು ವರ್ಷ ಪೂರ್ತಿ ಹೂವಾಗತ್ತೆ, ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಇದು ಸುಮಾರು ಡಿಸೆಂಬರಿಂದ ಹೂವಾಗೋಕ್ಕೆ ಶುರುವಾದರೆ ಮೇ ಎಂಡು ಜೂನ್ ಫಸ್ಟ್ ವಾರದವರೆಗೂ ಹೂವಾಗ್ತಾನೇ ಇರುತ್ತೆ. ಆ ರೀತಿ ಮತ್ತೆ ಮತ್ತೆ ಹೂವಾಗೋಕ್ಕೆ ಏನೇನು ಮಾಡಬೇಕು, ಮತ್ತು ಆ ಗಿಡ ತುಂಬ ಜನರ ಕಂಪ್ಲೇಂಟ್ ಏನು ಅಂದರೆ ಅದು ಕೊಳೆತು ಹೋಗುತ್ತೆ, ಏನು ಮಾಡಬೇಕು, ಮತ್ತು ಅದಕ್ಕೆ ಫಂಗಸ್ ಆಗತ್ತೆ, ಆ ಫಂಗಸ್ಗೆ ಏನು ಮಾಡಬೇಕು ಅನ್ನೋದೆಲ್ಲ ತುಂಬ ಜನರ ಕ್ವಶನು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಅದನ್ನು ನೆಡೋದು ಹೇಗೆ ಮತ್ತು ಅದರ ಆರೈಕೆ ಹೇಗೆ ಮಾಡಬೇಕು, ಅದಕ್ಕೆ ಯಾವ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕು, ಯಾವ ಗೊಬ್ಬರವನ್ನು ಹಾಕಬೇಕು ಅನ್ನೋದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೋಡ್ಬೋದು ಈ ವರ್ಷ ನಂದು ಅಷ್ಟೊಂದು ಚೆನ್ನಾಗಾಗಿಲ್ಲ, ಅಂದರೆ ದೊಡ್ಡ ಗಿಡ ಆಗಿಲ್ಲ, ಆದರೂ ಕೂಡ ಚೆನ್ನಾಗೇ ಹೂ ಬಿಡುತ್ತೆ. ಒಂದು ಚಿಕ್ಕ ಚಿಕ್ಕ ಗಿಡದಲ್ಲಿ ಕೂಡ ಅದು ಚೆನ್ನಾಗೇ ಹೂ ಬಿಡುತ್ತೆ, ಚಿಕ್ಕ ಗಿಡ ಆದರೂ ಸಹ. ಮತ್ತು ನೀವು ಯಾವ ಟೈಮಲ್ಲಿ ನೆಟ್ಟರೂ ಅದು ಈ ಟೈಮಲ್ಲಿ ಹೂವಾಗತ್ತೆ. ಹಾಗಾಗಿ ನಾನು ಯಾವ ಟೈಮಲ್ಲಿ ನೆಟ್ಟಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಸ್ವಲ್ಪ ದೊಡ್ಡದಾಗಿ ಬೆಳಿಬೇಕು ಅಂದರೆ ನಾವು ಅದನ್ನು ಸ್ವಲ್ಪ ಮೊದಲೇ ನೆಟ್ಕೊಂಡ್ರೆ ಗಿಡ ದೊಡ್ಡದಾಗಿ ಬೆಳೆಯುತ್ತೆ. ಹಾಗಾಗಿ ನೋಡ್ಬೋದು, ನೀರ್ಸೊಣೆ ಗಿಡ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ಕೂಡ ನಾನು ಯಾವ ರೀತಿ ಆರೈಕೆಗಳನ್ನು ಮಾಡಬೇಕು ಅನ್ನೋದನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಅದರ ಎಲ್ಲ ರೀತಿಯ ಸಂಪೂರ್ಣವಾದ ಗಾರ್ಡನಿಂಗ್ ವಿಡಿಯೋಸ್ ಕೂಡ ಸಿಗುತ್ತೆ. ಪ್ಲೇಲಿಸ್ಟ್ಗೆ ಹೋದರೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆಗ ಎಲ್ಲ ವಿಡಿಯೋಸನ್ನು ನೀವು ನೋಡ್ತಾ ಹೋಗ್ಬೋದು. ಮತ್ತೆ ಲೈಕ್ ಮಾಡಿ. ಮತ್ತೆ ನೋಡಿ, ನಮ್ಮ ಗಿಡಗಳು ಚೆನ್ನಾಗಿ ಬೆಳಿಬೇಕು ಅಂದರೆ ನಾವು ಅದನ್ನು ನೆಡೋ ಟೈಮು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಹಾಕೋ ಗೊಬ್ಬರ ಕೂಡ ಇಂಪಾರ್ಟೆಂಟು, ಮತ್ತು ಪೆಸ್ಟಿಸೈಡು ರೋಗ ಬರದಂತೆ ಕೂಡ ತಡೆಯೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡ್ಬೋದು, ನಾನಿಲ್ಲಿ ನೆಡೋದ್ರಿಂದ ಹಿಡಿದು ತೋರಿಸ್ತಾ ಇದ್ದೀನಿ. ನಾನು ಇದು ನೆಟ್ಟಿರೋ ವಿಡಿಯೋ ಮಾಡಿದ್ದೀನಿ, ನಿಮ್ಗೆ ಸಿಕ್ಕಿಲ್ಲ ಅಂದರೆ ಇದೇ ಒಂದೇ ವಿಡಿಯೋದಲ್ಲಿ ಎಲ್ಲವೂ ಸಿಗುತ್ತೆ ಅಂತ ಈ ವಿಡಿಯೋದಲ್ಲೂ ಕೂಡ ಹಾಕ್ತಾ ಇದ್ದೀನಿ. ನಾನು ಜೂನ್ದಲ್ಲಿ ಇದನ್ನು ನೆಟ್ಕೊಂಡಿದ್ದೀನಿ. ಇದಕ್ಕೆ ಪಾಟಿ ಮಿಕ್ಸ್ನ ಯಾವ ರೀತಿ ತಗೋಬೇಕು ಅನ್ನೋದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳಿದ್ದೀನಿ. ಇಲ್ಲಿ ಆ ಪಾಟಿಂಗ್ ಮಿಕ್ಸ್ ಎಲ್ಲ ನಾನು ತೋರಿಸ್ತಾ ಇಲ್ಲ, ಯಾವ ರೀತಿ ನೆಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಜೂನ್ ಫಸ್ಟ್ ವಾರದಲ್ಲಿ ನಾನು ಹಳೆ ಗಿಡವನ್ನೆಲ್ಲ ತೆಗೆದು ನೋಡ್ಬೋದು. ಇಲ್ಲಿ ನಾನು ಹಳೆ ಗಿಡವನ್ನೆಲ್ಲ ತೆಗೆದು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು, ಇದಕ್ಕೆ ಪಾಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅಗಲವಾದ ಪಾಟನ್ನು ಹಾಕ್ಕೋಬೋದು, ಆದರೆ ತುಂಬ ಎತ್ತರವಾಗಿರುವಂಥ ಪಾಟ್ ಬೇಕಾಗಲ್ಲ. 4ರಿಂದ 5 ಇಂಚ್ ಪಾಟು ಸಾಕಾಗತ್ತೆ.
ತುಂಬ ದೊಡ್ಡ ಕಟಿಂಗನ್ನು ಹಾಕಬೇಕಾದ್ರೆ ಸ್ವಲ್ಪ ನಾನಿಲ್ಲಿ ಅಷ್ಟು ಹಾಗೆ ನೆಡ್ತಾ ಇದ್ದೀನಿ, ಆ ಕ್ಲೀನ್ ಮಾಡಿಕೊಂಡು. ಹಾಗಾಗಿ ಈ ಪಾಟಲ್ಲಿ ಹಾಕಿದ್ದೀನಿ. ಇಲ್ಲಾಂದರೆ ನೀವು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಕೂಡ ನೀವು ಅದನ್ನು ಕಟಿಂಗನ್ನು ಚಿಕ್ಕ ಚಿಕ್ಕದನ್ನು ಹಾಕ್ಕೋಬೋದು. ನಾನಿಲ್ಲಿ ಯಾವ್ಯಾವ ರೀತಿಯಲ್ಲಿ ನೆಟ್ಟಿದ್ದೀನಿ ಅಂತ ಕೂಡ ಈ ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ನಾನೊಂದು 3-4 ಮೆಥಡಲ್ಲಿ ಕೂಡ ನೆಟ್ಟಿದ್ದೆ, ನೋಡ್ಬೋದು. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಮಣ್ಣು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ಆ ಗಿಡವನ್ನು ಹಾಗೇ ರಿಪಾಟಿಂಗ್ ಮಾಡಿದ್ದೀನಿ. ಕೆಲವೊಂದು ಗಿಡವನ್ನು ಹಾಗೇ ರಿಪಾಟಿಂಗ್ ಮಾಡಿದ್ದೀನಿ, ಕೆಲವೊಂದು ಆಗಿರೋದನ್ನು ಕೆಲವೊಂದು ಕಟ್ ಮಾಡಿ ಕಟಿಂಗನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಕಟಿಂಗನ್ನು ಕೂಡ ಹಾಕ್ಕೋಬೋದು, ಈ ರೀತಿ ಕೂಡ ನೆಟ್ಕೋಬೋದು. ಯಾವ ರೀತಿ ನೆಟ್ಟರೂ ಕೂಡ ಅದು ಚೆನ್ನಾಗೇ ಬರುತ್ತೆ. ನೀವು ಇದನ್ನು ಆಗಸ್ಟ್ ಸೆಪ್ಟೆಂಬರಲ್ಲಿ ಕೂಡ ನೆಡ್ಬೋದು. ಯಾವಾಗಲೇ ನೆಟ್ಟರು ಅದು ಈ ಟೈಮಲ್ಲಿ ಹೂವಾಗತ್ತೆ, ನೋಡ್ಬೋದು. ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಹಾಗೆ ಕೂಡ ನೆಟ್ಟಿದ್ದೀನಿ ಕೆಲವೊಂದು ಗಿಡವನ್ನು, ಕೆಲವೊಂದು ಕಟಿಂಗನ್ನೇ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಇಲ್ಲಿ ಈ ರೀತಿ ನೆಟ್ಟಿದ್ದೀನಿ. ಇದಕ್ಕೆ ತುಂಬ ಫಂಗಸ್ ಬರುತ್ತೆ, ಹಾಗಾಗಿ ಕೈಬೇವಿನ ಹಿಂಡಿ ಹಾಕಿ, ಪಾಟಿಂಗ್ ಮಿಕ್ಸಿಗೆ ಕೈಬೇವಿನ ಹಿಂಡಿ ಸ್ವಲ್ಪ ಒಂದು ಮುಷ್ಟಿ ಆಗುವಷ್ಟನ್ನು ಹಾಕ್ಕೊಳ್ಳಿ. ಇಲ್ಲಾಂದರೆ ಫಂಗಿಸೈಡ್ ಯಾವುದಾದ್ರೂ ಇದ್ದರೆ ಅದನ್ನು ಹಾಕಿ. ಫಂಗಿಸೈಡ್ ಹಾಕೋದು ತುಂಬ ಮುಖ್ಯ ಇದಕ್ಕೆ, ಯಾಕಂದರೆ ಈ ಮಳೆ ನೀರು ತಾಗಿದ್ರೂ ಕೂಡ ಇದು ಸತ್ತೋಗ್ಬಿಡತ್ತೆ. ಮಳೆ ನೀರು ತಾಗದೇ ಇರೋ ಹಾಗೆ ಕೂಡ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಮತ್ತು ಫಂಗಸ್ ಕೂಡ ಬೇಗ ಆಗತ್ತೆ ಬೇರಿಗೆ. ಹಾಗಾಗಿ ಅದಕ್ಕೆ ಮಣ್ಣಿಗೂ ಕೂಡ ಕೈಬೇವಿನ ಹಿಂಡಿ ಅಥವಾ ಫಂಗಿಸೈಡ್ ಹಾಕಿ ಮಿಕ್ಸ್ ಮಾಡಿ ಗಿಡವನ್ನು ನೆಡಬೇಕು. ಮತ್ತು ಮಳೆಗಾಲದಲ್ಲಿ ಅದನ್ನು ಒಳಗಿಟ್ಕೋಬೇಕು, ಅಂದರೆ ನೀರು ತಾಗದೇ ಇರೋ ಹಾಗೆ ಇಟ್ಕೋಬೇಕು. ಮಳೆ ಬೀಳಲ್ಲ ನಿಮ್ಮ ಕಡೆ ಅನ್ನೋದಾದರೆ ನೀವು ಆ ಮಳೆ ವಾತಾವರಣ ಇದ್ದರೆ 4 ದಿವಸ 8 ದಿವಸಕ್ಕೊಂದ್ಸಾರಿ ನೀರು ಹಾಕಿದ್ರೂ ಸಾಕಾಗತ್ತೆ. ನೀರು ಕಡಿಮೆ ಆದಷ್ಟು ಗಿಡ ಚೆನ್ನಾಗಿ ಬರುತ್ತೆ, ನೀರು ಜಾಸ್ತಿ ಆದಷ್ಟು ಅದು ಗಿಡ ಬೇರು ಕೊಳೆಯುತ್ತೆ, ಗಿಡ ಕೂಡ ಹಾಳಾಗತ್ತೆ. ಹಾಗಾಗಿ ನೀರು ಕಡಿಮೆ ಹಾಕಿ ಈ ಗಿಡಕ್ಕೆ. ಮತ್ತು ಆಗಾಗ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾಯಿರಿ. ಇಲ್ಲಾಂದರೆ ನಾನು ಒಂದಷ್ಟು ಪೆಸ್ಟಿಸೈಡನ್ನು ನಿಮಗೆ ತೋರಿಸಿದ್ದೀನಿ. ಇಲ್ಲಾಂದರೆ ಮೊನೋಸಿಲ್, ನಿಮಗೆ ಟೈಮ್ ಇಲ್ಲ ಅನ್ನೋದಾದರೆ ನಾನು ಒಂದು ಕೆಮಿಕಲ್ ಪೆಸ್ಟಿಸೈಡನ್ನು ಯಾವ ರೀತಿ ಹಾಕೋದು ನೀರು ಸೊಳ್ಳೆ ಗಿಡಕ್ಕೆ ಅಂತ ಹೇಳಿದ್ನಲ್ಲ, ಅದನ್ನು ಸ್ಪ್ರೇ ಮಾಡಿ. ಇದಕ್ಕೆ ಅದು ಬೆಸ್ಟು. ಅಂದರೆ ಅದೇ ರೀತಿ ಹುಳುಗಳು ಎಲೆ ಒಳಗಡೆ ಆಗಿ ಕೂಡ ಆಗತ್ತೆ, ಅದನ್ನು ಕೂಡ ಸ್ಪ್ರೇ ಮಾಡಿ. ಮಣ್ಣಿಗೆ ಹಾಕೋದಾದರೆ ಯಾವುದಾದ್ರೂ ಇರುವೆ ಪೌಡ್ರ್ ಇದ್ದರೆ ಅದನ್ನು ಕೂಡ ನೀವು ಹಾಕ್ಬೋದು. ಇರುವೆ ಪೌಡ್ರ್ ಇರತ್ತಲ್ಲ, ನೀವು ತಂದಿಟ್ಕೊಂಡಿರ್ತೀರಲ್ಲ, ಅದನ್ನು ಕೂಡ ಹಾಕಿದರೆ ಅಲ್ಲಿ ಈ ಗೆದ್ದಲುಗಳು ತಿನ್ನೋದು ಕೂಡ ಈ ಗಿಡವನ್ನು ತಿನ್ನತ್ತೆ, ಇಲ್ಲ ಅಂದರೆ ಫಂಗಸ್ ಕೂಡ ಆಗತ್ತೆ. ಹಾಗಾಗಿ ಅದು ಫಂಗಸ್ ಬೇಗ ಆಗಬಾರ್ದು, ಗಿಡ ಉಳಿಬೇಕು ಅಂದರೆ ನೀವು ಇದಕ್ಕೆ ಫಂಗಿಸೈಡ್ ಹಾಕಲೇಬೇಕು, ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಲೇಬೇಕು. ಹಾಗಾಗಿ ಮೊನೋಸಿಲ್ನ ಸ್ಪ್ರೇ ಮಾಡಿ ಆಗಾಗ ಆ ಮೊನೋಸಿಲ್ನ ಸ್ವಲ್ಪ ನೀರಿಗೂ ಕೂಡ ಮಿಕ್ಸ್ ಮಾಡಿ ಬುಡಕ್ಕೂ ಕೂಡ ಹಾಕ್ಬೋದು. ಹಾಗೆ ಫರ್ಟಿಲೈಸರು ನೀವು ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಮತ್ತು ಎಲ್ಲವನ್ನು ನಾನು ಹಿಂದಿನ ವಿಡಿಯೋದಲ್ಲಿ 7 ಫರ್ಟಿಲೈಸರನ್ನು ತೋರಿಸಿದ್ದೆ, ಅವೆಲ್ಲವನ್ನು ಇದಕ್ಕೆ ಹಾಕ್ಬೋದು. ಮತ್ತು ಟೀ ಪುಡಿನೂ ಕೂಡ ಇದಕ್ಕೆ ಹಾಕ್ಬೋದು. ಆಗಾಗ ಟೀ ಮಾಡಿ ಸೋಸಿರುವಂಥ ಟೀ ಪುಡಿನ ಹಾಕ್ಬೋದು, ಮೆಂತೆ ನೀರನ್ನು ಹಾಕ್ಬೋದು, ಯಾವುದೇ ಫರ್ಟಿಲೈಸರ್ನ ಕೂಡ ನೀವು ಇದಕ್ಕೆ ಹಾಕ್ಬೋದು. ನೋಡ್ಬೋದು, ನಾನಲ್ಲಿ ಆಗಾಗ ತಿಂಗಳಿಗೊಂದ್ಸಾರಿ ಇದಕ್ಕೆ ಫರ್ಟಿಲೈಸರನ್ನು ಹಾಕಿ ಕೊಡ್ತೀನಿ. ಹಾಗೆ ಈ ಮೊಗ್ಗು ಬಿಡೋ ಟೈಮಲ್ಲಿ ಮತ್ತೆ ಅದಕ್ಕೆ ಪಾಟಿಂಗ್ ಮಿಕ್ಸ್ನ ಹಾಕಿ ಕೊಡಬೇಕಾಗತ್ತೆ. ಸ್ವಲ್ಪ ಗೊಬ್ಬರ, ಮಣ್ಣು ಮತ್ತು ಭತ್ತದ ಹೊಟ್ಟನ್ನು ಮಿಕ್ಸ್ ಮಾಡಿ ಹಾಕಿ ಕೊಟ್ಟಿದ್ದೀನಿ. ಆ ವಿಡಿಯೋ ಇಲ್ಲಿ ಇಲ್ಲ, ಮಿಸ್ ಆಗಿಬಿಟ್ಟಿದೆ, ನಾನು ಹುಡುಕದೆ ಸಿಗಲಿಲ್ಲ. ನೋಡಿ, ಈ ಟೈಮಲ್ಲಿ ಮೊಗ್ಗು ಬಿಡೋ ಇನ್ನೇ ಸ್ಟಾರ್ಟಿಂಗ್ ಮೊಗ್ಗು ಬಿಡತ್ತೆ ಅನ್ನುವಾಗ ನಾವು ಅದಕ್ಕೆ ಸ್ವಲ್ಪ ಮಣ್ಣು ಮತ್ತು ಗೊಬ್ಬರವನ್ನು ಮತ್ತೆ ಹಾಕಿಕೊಟ್ಟಾಗ ಗಿಡ ಮತ್ತು ಚೆನ್ನಾಗಿ ಬರತ್ತೆ, ಅಗಲವಾಗಿ ಬೆಳೆಯತ್ತೆ. ಹಾಗೆ ನಾವು ಆ ಟೈಮಲ್ಲಿ ಕೂಡ ಅದಕ್ಕೆ ಗೊಬ್ಬರ ಮತ್ತು ಮಣ್ಣುಗಳನ್ನು ಹಾಕಿ ಕೊಡಬೇಕಾಗತ್ತೆ. ನೀವು ನೆಟ್ಟ ಮೇಲೆ ಮತ್ತೊಂದು ಸಾರಿ ಹಾಕಿಕೊಟ್ರೆ ಸಾಕಾಗತ್ತೆ, ಮತ್ತೆ ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ನೋಡಿ, ಇದು ಒಂದು ಸಾರಿ ಹೂವಾಗಿ ಮುಗಿದ ಮೇಲೆ ನಾವು ಮತ್ತೆ ಮತ್ತೆ ಹೂವಾಗಬೇಕು ಅಂದರೆ ಕೆಲವೊಂದನ್ನು ಆ ಹೂವಾಗಿರುವಂಥ ಬ್ರ್ಯಾಂಚಸ್ಸನ್ನು ನಾವು ಕಟ್ ಮಾಡ್ತೀವಿ. ಆದರೆ ಇದಕ್ಕೆ ನಾವು ಆ ಬ್ರ್ಯಾಂಚಸ್ಸನ್ನು ಕಟ್ ಮಾಡಬಾರ್ದು. ಕಟ್ ಮಾಡದೆ ಅದರಲ್ಲೇ ನೋಡಿ, ಆ ಹೂ ಉದುರಿದ ಮೇಲೆ ನೋಡಿ, ಇಲ್ಲಿ ನೋಡ್ಬೋದು ನೀವು, ಈ ಗಿಡ ಹೂವಾಗಿ ಮುಗಿದಿದೆ ನೋಡ್ಬೋದು. ಇಲ್ಲಿ ಹೂವಾಗಿ ಮುಗಿದ ಮೇಲೆ ಮತ್ತೆ ಅದೇ ಬ್ರ್ಯಾಂಚಲ್ಲೇ ಮತ್ತೆ ಹೂ ಬಿಡ್ತಾ ಇದೆ. ಇದು ಎರಡನೇ ರೌಂಡ್ ಹೂವಾಗ್ತಾ ಇರೋ ಹೂಗಳು ಇವೆಲ್ಲ. ಹಾಗಾಗಿ ಈ ಬ್ರ್ಯಾಂಚನ್ನು ಕಟ್ ಮಾಡಿದರೆ ಇದು ಹೂವಾಗಲ್ಲ. ಹಾಗಾಗಿ ಬ್ರ್ಯಾಂಚನ್ನು ಕಟ್ ಮಾಡಬೇಡಿ, ಅದೇ ಬ್ರ್ಯಾಂಚಲ್ಲಿ ಮತ್ತೆ ಹೂ ಬಿಡುತ್ತೆ. ಆ ಹೂವನ್ನೆಲ್ಲ, ಒಣಗಿರೋ ಹೂವನ್ನೆಲ್ಲ ಉದುರಿಸ್ಬಿಡಿ, ಅದು ಉದುರತ್ತೆ. ಬೇಗ ಹೂವಾಗಬೇಕು ಅಂದರೆ ನೀವೇ ಬೇಕಾದರೆ ಅದನ್ನು ಉದುರಿಸ್ಬೋದು. ಆ ಗೊಂಚಲಲ್ಲೇ ಮತ್ತೆ ಹೂವಾಗತ್ತೆ ಅದು. ನೋಡ್ಬೋದು ಇಲ್ಲೆಲ್ಲ ನೋಡಿ, ಇದೆಲ್ಲ ಹೂವಾಗಿ ಮುಗಿತಾ ಇದೆ. ಈ ರೀತಿ ನಾನು ಅದನ್ನು ಉದುರಿಸ್ಬಿಡ್ತೀನಿ. ಉದುರಿಸಿದ ಮೇಲೆ ಆದಷ್ಟು ಬೇಗ ಅದು ಮೊಗ್ಗು ಬಿಡತ್ತೆ, ಅದರಲ್ಲೇ ಮೊಗ್ಗು ಬಿಡತ್ತೆ. ಹೀಗೆ ನೀವು ಇದು ಇನ್ನು 3-4 ಸಾರಿ ಹೂವಾಗೋದು, ಮತ್ತೆ ಉದುರಿ ಮತ್ತೆ ಚಿಗುರಿ ಅಲ್ಲೇ ಹೂ ಬಿಡತ್ತೆ. ಇದು ಜೂನ್ ಫಸ್ಟ್ ವಾರ, ಸೆಕೆಂಡ್ ವಾರ ಮಳೆ ನೀರು ಬರೋವರೆಗೂ ಅದು ಹೂವಾಗ್ತಾನೇ ಇರುತ್ತೆ. ಹೂ ಸ್ವಲ್ಪ ಕಡಿಮೆ ಆದಮೇಲೆ ಮತ್ತೆ ಅದನ್ನು ನೀವು ಕಟಿಂಗನ್ನು ಹಾಕ್ಕೊಳ್ಳಿ, ಇಲ್ಲ ರೀಪಾಟಿಂಗ್ ಮಾಡ್ಕೊಳ್ಳಿ, ಏನು ಬೇಕಾದರೂ ಮಾಡ್ಕೋಬೋದು. ಮುಂದಿನ ಸೀಸನ್ಗೆ ಅದನ್ನು ಮತ್ತೆ ಹೊಸ ಗಿಡಗಳನ್ನು ಮಾಡ್ಕೋಬೇಕಾಗತ್ತೆ. ಅದೇ ಇದೇ ಗಿಡವನ್ನು ಇಟ್ಟರೆ ಅಷ್ಟೊಂದು ಚೆನ್ನಾಗಿ ಹೂ ಬರಲ್ಲ. ಹಾಗಾಗಿ ಮತ್ತೆ ಬೇರೆ ಆ ಮಣ್ಣನ್ನೆಲ್ಲ ತೆಗೆದು ರೀಪಾಟಿಂಗ್ ಮಾಡ್ಬೋದು, ಇಲ್ಲ ಬೇರೆ ಗಿಡಗಳನ್ನು ಹಾಕ್ಕೋಬೋದು. ಮತ್ತು ಈ ಗಿಡವನ್ನು ನೀವು ಆಗಾಗ ಚೆಕ್ ಮಾಡ್ತಾನೇ ಇರಿ, ಅದು <coughs> ನೋಡ್ತಾನೇ ಇರಿ. ಯಾಕಂದರೆ ಸ್ವಲ್ಪ ಏನಾದರೂ ಅದು ನಿಮಗೆ ಹಾಳಾಗಿದೆ ಅಂತ ಕಂಡ್ರೆ ಅದನ್ನು ಕಟಿಂಗನ್ನು ಎಲ್ಲಿ ಹಾಳಾಗಿದೆಯೋ ಅಲ್ಲೇ ಮುರಿದು ಬೇರೆ ಆ ಕಟಿಂಗನ್ನು ಮೇಲಿರೋದ ಭಾಗವನ್ನು ನೆಟ್ಕೊಂಡ್ರೆ ಮತ್ತೆ ಹೊಸ ಗಿಡ ಮಾಡ್ಬೋದು. ಅದಕ್ಕೆ ಒಂದಿಷ್ಟು ಸಣ್ಣ ಕಟಿಂಗ್ ಇದ್ದರೂ ಕೂಡ ಅದನ್ನು ನಾವು ಮತ್ತೆ ಬೇರು ಬರ್ಸ್ಕೋಬೋದು. ಹಾಗಾಗಿ ನೀವು ಅದು ಸಾಯೋದ್ರೊಳಗಡೆ ಆ ಗಿಡವನ್ನು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗತ್ತೆ ಅದು ಏನಾಗಿದೆ ಅಂತ. ಹಾಗೆ ಅದನ್ನು ನೋಡ್ತಾ ಇರಿ. ಮತ್ತು ಈ ಗಿಡವನ್ನು ಆಗಾಗ ನೀವು ನೋಡ್ತಾನೇ ಇರಿ. ಯಾಕಂದರೆ ಒಂದು ಸಣ್ಣ ಕಟಿಂಗ್ ಎಲ್ಲಾದರೂ ಕೊಳೆಯುತ್ತಾ ಇದೆ ಆ ಗಿಡ ಅನ್ನೋವಾಗ ಆ ಮೇಲ್ಭಾಗವನ್ನು ಕಟ್ ಮಾಡಿ ನೆಟ್ಟರೂ ಕೂಡ ಅದು ಬರತ್ತೆ, ಸಾಯಲ್ಲ. ಈ ವಿಡಿಯೋದಲ್ಲಿ ಕೊಲೆಂಚೋ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.